ಅಕ್ರಮ ಮರಳು ಸಾಗಾಟ, ಅವಳಿ ತಾಲೂಕಿನಲ್ಲಿ ಭಾರಿ ಹೊಂದಾಣಿಕೆ, ರಾಜಕೀಯ ನಾಯಕರ ಹೊಂದಾಣಿಕೆ, ಸಂಬಂಧಪಟ್ಟ ಅಧಿಕಾರಿಗಳ ಹೊಂದಾಣಿಕೆ, ಮರಳು ಮಾಫಿಯಾದವರ ಹೊಂದಾಣಿಕೆ, ಇವರೆಲ್ಲ ಹೊಂದಾಣಿಕೆ ಇರುವಾಗ ಕರವೇ ಹೋರಾಟ, ಮನವಿ, ಸುದ್ದಿ ಯಾವ ಲೆಕ್ಕ? ಹೌದು, ಹುನಗುಂದ ಮತ್ತು ಇಳಕಲ್ ತಾಲೂಕಿನಲ್ಲಿ ಹಗಲು ರಾತ್ರಿ ಸಂಬಂಧವಿಲ್ಲ, ಮರಳು ಸಾಗಿಸ್ಬೇಕಾ ಸಾಗಿಸ್ತಾರೆ. ಯಾಕಂದ್ರೆ ಇವರಿಗೆ ಅಧಿಕಾರಿಗಳ ಭಯವೇ ಇಲ್ಲ ಎಂದು ಜನತಾ ಧ್ವನಿ ವರದಿ ಬಿತ್ತರಿಸಿತ್ತು. ಇದಕ್ಕೆ ಪುಷ್ಟಿ ನೀಡುವಂತ ಸುದ್ದಿ ಇದು. ಕೆಲವೊಂದು ಪರ್ಮಿಟ್ ಇದ್ರೆ ಹಲವಾರು ಟಿಪ್ಪರ್ ಪರ್ಮಿಟ್ ಇಲ್ಲದೆ ಸಾಗಿಸ್ತಾರೆ. ಪರವಾನಿಗೆ ಒಂದು ಸ್ಥಳದಲ್ಲಿ ಪಡೆದ್ರೆ ಮತ್ತೊಂದು ಸ್ಥಳದಲ್ಲಿ ಮರಳು ಎತ್ತುವ ಕೆಲಸ ನಡೆದಿದೆ ಎಂದು ವಿಡಿಯೋ ಸಮೇತ ಕರ್ನಾಟಕ ರಕ್ಷಣಾ ವೇದಿಕೆ ಆರೋಪ ಮಾಡಿ ಪ್ರತಿಭಟನೆ ನಡೆಸಿ ಹುನಗುಂದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ದುಡ್ಡಿನ ಮುಂದೆ ಮನವಿ, ಹೋರಾಟ, ಸುದ್ದಿ ಯಾವ ಲೆಕ್ಕ ಅನ್ನೋ ರೀತಿಯಲ್ಲಿ ಮರಳು ಮಾಫಿಯಾ ದಣಿಗಳು, ಕೆಲವು ರಾಜಕೀಯ ಪುಡಾರಿಗಳು ಮತ್ತು ಅಧಿಕಾರಿಗಳು ಸೇರಿ ಹೋರಾಟ ನಡೆಸಿದ ದಿನದಂದೇ ರಾಜಾರೋಷವಾಗಿ ಹಲವಾರು ಟಿಪ್ಪರ್ಗಳಿಂದ ಅನಧಿಕೃತವಾಗಿ ಮರಳು ಸಾಗಾಟ ಮಾಡಿದ್ದಾರೆ. ಅದರಲ್ಲಿ ಮೂರು ಟಿಪ್ಪರ್ಗಳು ಹುನಗುಂದ ಕರವೇ ಅಧ್ಯಕ್ಷ ರೋಹಿತ ಬಾರ್ಕೇರ್ ತಂಡದ ಕೈಗೆ ಸಿಕ್ಕಾಕಿಕೊಂಡಿವೆ. ಅದರಲ್ಲಿ ಒಂದು ಟಿಪ್ಪರ್ ಪರ್ಮಿಟ್ ಇದ್ರೆ ಉಳಿದ ಎರಡು ಟಿಪ್ಪರ್ಗಳಿಗೆ ಪರ್ಮಿಟ್ ಇಲ್ಲ. ಓವರ್ಲೋಡ್ ಉಸುಕು ತುಂಬಿರುವ ಟಿಪ್ಪರ್ ಹಿಡಿದು ಪೊಲೀಸರ ವಶಕ್ಕೆ ನೀಡಿದ್ದಾರೆ.
ಆ, ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆ, ಇವತ್ತಿನ ದಿನನೇ ಬೆಳಗ್ಗೆ ಹುನಗುಂದ ನಗರದಲ್ಲಿ ಪಾದಯಾತ್ರೆ ಮಾಡುವ ಮುಖಾಂತರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ಮರಳು ಮಾಫಿಯಾದ ವಿರುದ್ಧ. ಆ, ಇವತ್ತು ಅಷ್ಟು ಎಲ್ಲ ಮ- ಮಾಡಿದ್ರು ಕೂಡ ರಾತ್ರೋರಾತ್ರಿ ಹಗ ಉಸುಗಿನ ಹಗರು ದರೋಡೆ ನಡೀತಾ ಇದೆ. ರಾತ್ರಿ ಆರು ಗಂಟೆ ಮೇಲೆ ಉಸುಗನ್ನ ಹೊಡೆಯೋ ಹಾಗಿಲ್ಲ. ಇವತ್ತು ರಾತ್ರಿ ಆರು ಗಂಟೆ ಮೇಲೆ ಉಸುಗನ್ನ ಹೊಡಿತಿದ್ದಾರೆ. ಮತ್ತು ಕಾನೂನಿನ ಪ್ರಕಾರ ನೋಡಿದ್ರೆ ಗಾಡಿಗಳಿಗೆ ಪರ್ಮಿಟ್ ಇರಬೇಕು. ಆ ಗಾಡಿಗಳಿಗೆ ಪರ್ಮಿಟ್ ಇಲ್ಲದನ್ನು ಕೂಡ ಗಾಡಿಗಳು ಉಸುಗನ್ನ ತುಂಬಿಕೊಂಡು ಹೋಗ್ತಿದ್ದಾವೆ. ಹಿಂದೆ ಇದ್ರ ಈ ಹಿಂದೆ ಈ ಲಾರಿ ಹಿಂದೆ ಕೂಡ ಇನ್ನೊಂದು ಲಾರಿ ಇದೆ. ಮತ್ತು ಹೈವೇದಲ್ಲಿ ಕೆಲವೊಂದಿಷ್ಟು ಲಾರಿಗಳು ಆಲ್ರೆಡಿ ಲಾರಿಗಳನ್ನ ಹಿಡಿತಿದ್ದಾರೆ ಅನ್ಕೊಂಡು ಗಾಡಿಗಳನ್ನ ನಿಲ್ಲಿಸದೆ ಹಾಗೆ ಹೋಗ್ತಿದ್ದಾರೆ. ಇದು ಏನೇ ಹೋರಾಟಗಳನ್ನ ಮಾಡಿದ್ರು ಕೂಡ ಇಲ್ಲಿ ಮರಳು ಮಾಫಿಯನ್ನ ಮಾಡ್ತಕ್ಕಂತ ಈ ಮರಳು ಮಾಲೀಕರು ಏನಿದ್ದಾರೆ ಅವ್ರು ಯಾವುದಕ್ಕೂ ಕೂಡ ಇಲ್ಲಿ ಆ ಕಿಮ್ಮತ್ತು ಕೊಡೋದಿಲ್ಲ, ಅಧಿಕಾರಿಗಳಿಗೆ ಅಥವಾ ಹೋರಾಟಗಳಿಗೆ ಬೆಲೆ ಕೊಡೋದಿಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಅಂತವ್ರ ವಿರುದ್ಧ ಎರಡು ಲಾರಿಗಳನ್ನ ಒಳಗೆ ಹಿಡಿದು ಎಫ್ I R ಮಾಡ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ಇವತ್ತು ಪೊಲೀಸರು ಯಾವ ಕ್ರಮ ಕೈಗೊಂಡಿದ್ದೀರಿ ಎಂದು ವಿಚಾರಿಸಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಕಳಿಸಿದ್ದೇವೆ ಎಂದು ಹೇಳ್ತಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಶ್ರೀಮತಿ ಶ್ರಾವಣಿಯವರಿಗೆ ವಿಚಾರಿಸಿದ್ರೆ ಪತ್ರ ಕಳಿಸಿದ್ದಾರಂತೆ, ಇನ್ನೂ ನಮಗೆ ಬಂದಿಲ್ಲ ಎಂದು ಹಾರಿಕೆ ಉತ್ತರ ಕೊಡ್ತಾರೆ. ನೀವೇನಾದ್ರೂ ಭೇಟಿ ನೀಡಿದ್ದೀರಾ ಎಂದು ಕೇಳಿದ್ರೆ ಫೋನ್ ಕಟ್ಟಾಯಿತು. ಪ್ರೇಕ್ಷಕರೇ, ಇದರ ಅರ್ಥ ನೀವೇ ತಿಳಿದುಕೊಳ್ಳಿ. ಹೊಸದಾಗಿ ಬಂದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಎರಡು ತಾಲೂಕಿನ ಹೊಸ ತಹಸೀಲ್ದಾರರು ಈ ಅಕ್ರಮ ಮರಳು ದಂಧೆ ತಡೀತಾರೆ ಎಂಬ ನಂಬಿಕೆ ಇಟ್ಟುಕೊಳ್ಳೋಣ.